ಟಿಎಪಿಸಿಎಂಎಸ್ ಸಹಕಾರ ಸಂಘದ ಚುನಾವಣೆಯಲ್ಲಿ 12 ಅಭ್ಯರ್ಥಿಗಳ ಗೆಲುವು. ಕೊರಟಗೆರೆ ತಾಲೂಕು ಟಿಎಪಿಸಿಎಂಎಸ್ ಸಹಕಾರ ಸಂಘದ 2025ರ ಚುನಾವಣೆಯಲ್ಲಿ 8 ಮಂದಿ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ 4 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಎ ವರ್ಗದಿಂದ ಕಸಬಾ ವಿಎಸ್ಎಸ್ಎನ್ನಿಂದ ಕೆಎಸ್ ವಿನಯ್ ಕುಮಾರ್, ಹೊಳವನಹಳ್ಳಿಯಿಂದ ಜಯರಾಮು, ಬರ್ಕದಿಂದ ಜಿಕೆ ಕುಮಾರ್, ಎಲೆರಾಂಪುರದಿಂದ ರಾಜಶೇಖರಯ್ಯ, ಕೊಡ್ಲಹಳ್ಳಿಯಿಂದ ಸಿದ್ದಲಿಂಗಪ್ಪ ಹಾಗೂ ಬಿ ವರ್ಗದಿಂದ ಪರಿಶಿಷ್ಟ ಪಂಗಡದಿಂದ ಕೆವಿ ಮಂಜುನಾಥ್, ಹಿಂದುಳಿದ ವರ್ಗ ಬಿಯಿಂದ ಕೆವಿ ಪುರುಷೋತ್ತಮ, ಪರಿಶಿಷ್ಟ ಜಾತಿಯಿಂದ ಕೆ ರಾಘವೇಂದ್ರ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಇನ್ನು ಉಳಿದ ಸಾಮಾನ್ಯ ವರ್ಗ, ಹಿಂದುಳಿದ ವರ್ಗ ಎಗಳ ತಲಾ ಒಂದು ಸ್ಥಾನಗಳಿಗೆ ಹಾಗೂ ಮಹಿಳಾ ಮೀಸಲಿನ 2 ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ಈಶ್ವರಪ್ಪ, ಭಾಗ್ಯ, ಹನುಮಂತ ರಾಜು, ಶಶಿಕಲಾ ಸ್ಪರ್ಧೆಗಿಳಿದಿದ್ದಾರೆ. ಟಿಎಪಿಎಂಎಸ್ನ ಮಾಜಿ ಅಧ್ಯಕ್ಷ ಶಿವಾನಂದ್ ಮಾತನಾಡಿ, ನನ್ನ ಕಾಲಾವಧಿಯಲ್ಲಿ ನನ್ನ ಕೈಲಾದ ಸಹಾಯವನ್ನ ಬೀದಿ ಬದಿ ವ್ಯಾಪಾರಿಗಳಿಗೆ ಹಾಗೂ ರೈತರಿಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ತಲುಪಿಸುವ ಪ್ರಯತ್ನ ಪಟ್ಟಿದ್ದೇನೆ. ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೂ ಶುಭ ಕೋರಿದರು.
ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆಯ ಫಲಿತಾಂಶ ಪ್ರಕಟ ಆಗಿದೆ. ಇದರಲ್ಲಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಬೆಂಬಲಿತ ಅಭ್ಯರ್ಥಿಗಳಾದ VSN ಸಂಘದಿಂದ 5 ಜನ ಸದಸ್ಯರು ಆಯ್ಕೆಯಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಮ್ಮ ಸಾಮಾನ್ಯ ಕ್ಷೇತ್ರಗಳಲ್ಲಿ ST ಹಾಗೂ SC ಹಾಗೂ ಒಂದು BCM B ಕ್ಯಾಟಗಿರಿಯಲ್ಲಿ 3 ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಎಲೆಕ್ಷನ್ ನಡೆದ್ರಲ್ಲಿ ಇಬ್ಬರು ಸದಸ್ಯರು ನಮ್ಮ ಪಕ್ಷದಿಂದ ಆಯ್ಕೆಯಾಗಿದ್ದಾರೆ. ಇವರೆಲ್ಲ ಸೇರಿ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ತಿರ್ಗಿ ಅದೇ ಥರ ನಮಗೆ ಮತ ಹಾಕಿದಂಥ ಎಲ್ಲ ಮತದಾರರಿಗೂ ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ.
ತಮ್ಮ ಮುಂದಿನ ನಡೆಗಳು?
ನಡೆಗಳೇ, ನಮ್ಮ ಸಂಘ ಬಂದು ಸಹಕಾರ ಮಾರಾಟ ಸಹಕಾರ ಸಂಘ. ಇದ್ರ ಬಗ್ಗೆ ನಾವು ಏನು ನಮ್ಮ ತಾಲೂಕಲ್ಲಿ ಉತ್ಪನ್ನ ಆಗುತ್ತಾ ಇರುವಂಥ ಎಲ್ಲ ವಸ್ತುಗಳನ್ನು ಒಂದು ಮಾರುಕಟ್ಟೆ ನಿರ್ಮಿಸಿ ಆ ಮುಂದಿನ ಮಾರಾಟ ಕೇಂದ್ರ ಕೊರಟಗೆರೆಯಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಮಾರಾಟ ಕೇಂದ್ರ ಸ್ಥಾಪಿಸಬೇಕು ಅಂತ ಒಂದು ಯೋಜನೆ ರೂಪಿಸ್ಕೊಂತ ಇದ್ದೀವಿ. ಎಲ್ಲ ಸಹ ನಮ್ಮ ಸದಸ್ಯರು ಬೆಂಬಲದಿಂದ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಮಾರಾಟ ಕೇಂದ್ರ ಮಾಡುತ್ತೀವಿ ಅಂತೇಳಿ ಅನ್ಕೊಂತ ಇದ್ದೀವಿ.
ಜರೋಣ ಹಾಂ, ಓಕೆ, ಮಾತಾಡಿ.
ನಮಗೆ ಸಹಕರಿಸಿದಂಥ ಎಲ್ಲ VSSN ಡೈರೆಕ್ಟರ್ಗಳು, ಲೀಡರ್ಸ್ಗಳು, ಹನುಮಾನಣ್ಣವ್ರು ಇರ್ಬೋದು, ಅಶ್ವತ್ಥಣ್ಣವ್ರು ಇರ್ಬೋದು, ನಮ್ಮ ಪ್ರಸಾದ್ ಅಣ್ಣವ್ರು ಇರ್ಬೋದು, ಎಲ್ಲರೂ ನಮಗೆ ಸಹಕರಿಸಿದ್ದಾರೆ. ಅವ್ರಿಗೆಲ್ಲ ನಾವು ಧನ್ಯವಾದಗಳು ಹೇಳ್ತಾ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ರಾಜಣ್ಣ ಸಾಹೇಬರು ಮತ್ತು ನಮ್ಮ ತಾಲೂಕಿನ ಎಲ್ಲ ಲೀಡರ್ಗಳಿಗೂ ಮನಸ್ಸಿನ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ.
ನಮ್ಮ ಜೆಡಿಎಸ್ನ ಅಧ್ಯಕ್ಷರಾದಂಥ ಕಾಮರಾಜನವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಪ್ರೀತಿಯ ಮಾಜಿ ಶಾಸಕರಾದಂಥ ಸುಧಾಕರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಲಕ್ಷ್ಮೀಶಣ್ಣ ಅವರ ಸಾರಥ್ಯದಲ್ಲಿ ಈ ಒಂದು ಎಲೆಕ್ಷನ್ ಚುನಾವಣೆ ನಡೆದಿದೆ. ಈ ಥರ ಭಯಂಕರ ಎಲೆಕ್ಷನ್ ನಾನು ಕೊರಟಗೆರೆಯಲ್ಲಿ ನೋಡೇ ಇರಲಿಲ್ಲ.
ನೋಡಿಲ್ಲ.
ಇದು ಒಂಥರ ಪಟ್ಟಣ ಪಂಚಾಯತಿ ಎಲೆಕ್ಷನ್ ಥರ ನಡೀತು. ಮತ್ತು TAPCMC ನಮ್ಮ ಎಲ್ಲ ಮತದಾರರಿಗೆ ಫಸ್ಟು ಅಭಿನಂದನೆಗಳು ಹಾಗೂ ನಮ್ಮ ಜೆಡಿಎಸ್ ಕಾರ್ಯಕರ್ತರಿಗೂ ನಮ್ಮ NDA ಕಾರ್ಯಕರ್ತರಿಗೂ ಕೂಡ ನನ್ನ ಒಂದು ಅಭಿನಂದನೆಗಳು. ಹನುಮಂತರಾಯಪ್ಪ ನಿಷ್ಠಾವಂತ ಕಾರ್ಯಕರ್ತ, ನಿಜವಾಗ್ಲೂ ಅವರು ಗೆದ್ದಿರೋದು. ನಮ್ಮ ಶ್ರೀಧರ್ ಮಾಮ ಇದಾರೆ ಇಲ್ಲೇ, ಅವರೆಲ್ಲ ನಿಷ್ಠಾವಂತ ಕಾರ್ಯಕರ್ತರು. ನಿಜವಾಗ್ಲೂ ಬಹಳ ಖುಷಿಯಾಗಿದೆ. ಬಹಳ ನಾವು ಆಕ್ಚುಲಿ ನಾವು ಇಷ್ಟೆಲ್ಲ ನಾವು ಗೆಸ್ಸೇ ಮಾಡಿರಲಿಲ್ಲ. ಯಾಕೆಂದ್ರೆ ಸರ್ಕಾರ ಇರೋದು ಕಾಂಗ್ರೆಸ್ ಸರ್ಕಾರ. ಇವತ್ತು ನಾವು ಗೆಲ್ತೀವಿ ಅಂತ ನಮಗೆ ಗೊತ್ತಿರಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಯಾರು ಎಕ್ಸ್ಪೆಕ್ಟ್ ಮಾಡಿ.
ಇದಕ್ಕೆ ಮತದಾರರೇ ಕಾರಣ, ಮತದಾರ ದೇವರುಗಳೇ ಕಾರಣ. ಅವರಿಗೆ ನಮ್ಮ ಜೆಡಿಎಸ್ ಮತ್ತು NDA ಪಕ್ಷದ ವತಿಯಿಂದ ಅವರಿಗೆ ನನ್ನ ನಮಸ್ಕಾರಗಳು, ವಂದನೆಗಳು. ಎಲ್ಲರಿಗೂ ಶುಭವಾಗಲಿ. ಮುಂದಿನ ರೀತಿಯಲ್ಲೂ ಕೂಡ ಹನುಮಂತಣ್ಣಯ್ಯ, ಶ್ರೀಧರಮ್ಮ ಚೆನ್ನಾಗಿ ಕೆಲಸ ಮಾಡಿ, ಒಳ್ಳೇದು ಮಾಡಿ, ಕೊರಟಗೆರೆ ಜನತೆಗೆ ಒಳ್ಳೇದು ಮಾಡಿ. Thank you.
Koratagere ತಾಲೂಕಿನ ಎಲ್ಲ ನಮ್ಮ TAPCMS ಸದಸ್ಯರುಗಳಿಗೆ 392 ಜನ ಇವತ್ತೇನು 362 ಜನ ಇವತ್ತು ಸದಸ್ಯರುಗಳು ವೋಟಿಂಗ್ ಮಾಡಿದ್ದಾರೆ. ಅವರೆಲ್ಲರಿಗೂ ಮೊದಲನೇದಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಅದೇ ರೀತಿ ನಮ್ಮ ಸಹಪಾಠಿಗಳು, ನಮ್ಮ ಗುಂಡಣ್ಣವರು ಇರ್ಬೋದು, ನಮ್ಮ ಎಲ್ಲ ಪಕ್ಷದ ಸದಸ್ಯರುಗಳು, ನಮ್ಮ ಶೇಖರಣ್ಣ, ಸಾಕಣ್ಣ, ನಮ್ಮ ಪಕ್ಷದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಎಲ್ಲರೂ ನಮಗೆ ಹೆಚ್ಚಿನ ಸಹಕಾರ ಕೊಟ್ಟು, ಯಾವುದೇ ಪಕ್ಷ ಇಲ್ಲ ಅಂತ ಅನ್ನೋದಿಲ್ಲ, ಎಲ್ಲ ಪಕ್ಷದ ಸದಸ್ಯರುಗಳು ನನಗೆ ಇವತ್ತು ಅತಿ ಹೆಚ್ಚು ಬಹುಮತ ಕೊಟ್ಟು ನನ್ನ ಆಯ್ಕೆ ಮಾಡಿದ್ದಾರೆ. ಅವರು ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿ ಕಳೆದ 5 ವರ್ಷದಿಂದ ನಾನು TAPCMSನಲ್ಲಿ ನಿರ್ದೇಶಕನಾಗಿದೆ. ಇದು ಸತತ ಎರಡನೇ ಬಾರಿ ಆಯ್ಕೆಯಾಗಿದ್ದೀನಿ. ಕಳೆದ ಬಾರಿ ನಾನು ನಮ್ಮ TAPCMS ಸದಸ್ಯರುಗಳಿಗೆ ಏನು ನಾನು ಕೆಲಸಗಳು ಮಾಡಿದ್ನೋ, ಈಗ ಅವ್ರಿಗೆ ಏನು ಆಶ್ವಾಸನೆ ಕೊಟ್ಟಿದ್ನೋ ಅದನ್ನೆಲ್ಲ ನೆರವೇರಿಸ್ಕೊಡ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಕೊರಟಗೆರೆ ತಾಲೂಕಿನಲ್ಲಿ ಏನು ಎಲೆಕ್ಷನ್ ನಡೀತು, ಹಿಂದೆ ನಾನು ಸಮೇತ ಕಳೆದ ಬಾರಿ ಸದಸ್ಯರಾಗಿ, ನಿರ್ದೇಶಕರಾಗಿ ಇಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಅದೇ ರೀತಿ ಇದು ಎರಡನೇ ಬಾರಿ ಇಲ್ಲಿ ನನ್ನನ್ನು ಅಧ್ಯಕ್ಷರಾಗಿ, ಅಂದರೆ ಪಕ್ಷಾತೀತವಾಗಿ, ಯಾವುದೇ ಪಕ್ಷ ಅಂತಿಲ್ಲ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಒಂದು ನನ್ನನ್ನು ಇವತ್ತು ಏನು ಮಾನ್ಯ ಮತ ಬಾಂಧವರು ಎಲ್ಲ ತಾಲೂಕಿನಾದ್ಯಂತ ನನ್ನ ಆಯ್ಕೆ ಮಾಡಿದ್ದಕ್ಕೆ ನನ್ನ ಈ ಗೆಲುವು ಸದಸ್ಯರಿಗೆ ಅರ್ಪಿಸ್ತೇನೆ. ಆ ಸದಸ್ಯರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ದಿನಾಂಕ 19/9 10/2025 ನಡೆದ ನಮ್ಮ TAPMS ಚುನಾವಣೆಯಲ್ಲಿ ನಾವು ಟೋಟಲ್ ನಮ್ಮ ನಮ್ಮ ಸಹಕಾರ ಸಂಘದಿಂದ ಒಟ್ಟು 12 ಜನ ಅಭ್ಯರ್ಥಿಗಳು ಆಯ್ಕೆಯಾಗಬೇಕಾಯಿತು. 12 ಜನ ಅಭ್ಯರ್ಥಿಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಡಾಕ್ಟರ್ ಜಿ ಪರಮೇಶ್ ಸಾಹೇಬರು ಹಾಗೂ ಕೆ.ಎನ್. ರಾಜಣ್ಣವರ ಆಶೀರ್ವಾದದೊಂದಿಗೆ ನಾವು 8 ಜನ ಅವಿರೋಧವಾಗಿ ಆಯ್ಕೆಯಾಗಿದ್ವು. ಇನ್ನು ಟೋಟಲ್ ಇನ್ನು 4 ಸ್ಥಾನಕ್ಕೆ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಮ್ಮ ಮತದಾರರು ಅಂದರೆ ಇಲ್ಲಿ ಬೀದಿ ಬರೀ ವ್ಯಾಪಾರಿಗಳೇ ಜಾಸ್ತಿ ಈ ಸಂಘಕ್ಕೆ. ಆ ಸಂಘದ ಬೀದಿ ಬದಿ ವ್ಯಾಪಾರಿಗಳು ಬಂದು ಇವತ್ತು ನಮಗೆ ಸಹಕರಿಸಿ ನಮ್ಗೆ ಟೋಟಲ್ 12 ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೆದಿದೆ. ನಮಗೆಲ್ಲ ಎಲ್ಲ ಪಕ್ಷಾತೀತವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಒಟ್ಟು 10 ಅಭ್ಯರ್ಥಿಗಳು ಇದ್ದೀವಿ. ಇನ್ನೆರಡು ಸ್ಥಾನ ನಮ್ಮ ಸ್ನೇಹಿತರೇ, ಅಂದರೆ ನಮ್ಮ ಸ್ನೇಹಿತರ ಪಕ್ಷದ ಸ್ನೇಹಿತರೇ ಗೆದ್ದಿರೆ. ಎಲ್ಲ ಒಗ್ಗಟ್ಟಾಗಿ ಸೇರಿ ಸಂಘವನ್ನು ಅಭಿವೃದ್ಧಿ ಕಡೆ ನಾವು ಗಮನ ಹರಿಸ್ತೀವಿ. ನಮಗೆಲ್ಲ ಮತದಾನ ಮಾಡಿ ನಮಗೆಲ್ಲ ಸಹಕರಿಸಿದ ನಮ್ಮ ಮುಖಂಡರುಗಳು, ನಮ್ಮ ಸ್ನೇಹಿತರುಗಳು ಇರ್ಬೋದು, ಮಾಜಿ TAPM ಅಧ್ಯಕ್ಷರಾದ ಶಿವಾನಂದನವರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ಪಕ್ಷಾತೀತವಾಗಿ ಚುನಾವಣೆ ನಡಿಬೇಕು. ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದಾಗ ಎಲ್ಲ ಗೊತ್ತಿದೆ, ನಡೆದಿದೆ. ಎಲ್ಲ ಸಂತೋಷವಾಗಿ ಯಾವುದೇ ದ್ವೇಷ ಇಕ್ಕಂದಲೇ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಮುಂದೆ ಸಂಘಕ್ಕೆ ಒಳ್ಳೆ ನಮ್ಮ ಮಂಜಣ್ಣವ್ರ ಹೇಳ್ದಂಗೆ ಒಂದು ವ್ಯಾಪಾರ ಮಳಿಗೆ ಮಾಡಬೇಕು ಅನ್ನೋದು ನಾವೆಲ್ಲ ಸಹಕರಿಸಿ ನಮ್ಮ ಸಾಹೇಬರು ಪರಮೇಶ್ ಸಾಹೇಬರು ಹಾಗೂ ರಾಜಣ್ಣವ್ರ ಬಳಿಯಿಂದ ನಾವೆಲ್ಲ ಸರ್ಕಾರದಿಂದ ತಂದು ಒಂದು ಅನುಕೂಲ ಮಾಡ್ತೀವಿ ರೈತರಿಗೆ ಅಂತ ಹೇಳಿ ನಾವೆಲ್ಲ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀವಿ.
ಏನಿದು ಈ ಒಂದು TAPC ಚುನಾವಣೆ ಹಿಂದೆ ಯಾವ ಬಾರಿನೂ ಇಷ್ಟೊಂದು ರಂಗಾಗಿ ನಡೆದಿರಲಿಲ್ಲ. ಈ ಬಾರಿ ಇಷ್ಟೊಂದು ರಂಗಾಗಿ ನಡೀತು. ಆದರೆ ಇವತ್ತು ಈ ಗೆಲುವು ಕಾರಣ ನನ್ನ ಟೀಮು. ಇವತ್ತು ನಾನು ಗೆದ್ದಿರೋದಲ್ಲ, ಇದು ನನ್ನ ಟೀಮು ಕೆಲಸ ಮಾಡ್ತು. ನನ್ನ ಟೀಮು ಹಗಲು ರಾತ್ರಿ ಶ್ರಮ ಪಟ್ಟು, ಇಲ್ಲ ಮಹೇಶನ್ನ ಈ ಸರಿ ಚುನಾವಣೆಗೆ ಗೆಲ್ಲಿಸ್ಕೊಳ್ಳೇಬೇಕು, ಅವ್ನು ಯಾವ ಚುನಾವಣೆಗೆ ಹೋಗಿಲ್ಲ ಅಂತ ನನ್ನ ಟೀಮು ನಾನು ಈ ಗೆಲುವನ್ನ ನನ್ನ ಟೀಮ್ಗೆ ಅರ್ಪಿಸ್ಬಿಡ್ತೀನಿ. ಯಾಕೆಂದರೆ ಅವರೇ ಕಷ್ಟ ಬಿದ್ದಿರೋದು. ಇವತ್ತು ನಾನು ಇವತ್ತು ಇಲ್ಲಿ ಗೆದ್ದು ಹಾರ ಹಾಕ್ಸ್ಕೊಂತಿದ್ದೀನಿ ಏನು TAPCMS ಒಳಗೆ ಅಂದರೆ ಇವತ್ತು ನನ್ನ ಟೀಮೇ ಕಾರಣ. ನನ್ನ ಟೀಮ್ಗೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದೊಂದು ನಡೆಸ್ಕೊಟ್ರು. ನನಗೆ ಇದೊಂದು ಆಸೆ ಇತ್ತು, ನಾನು ಯಾವ್ದಾನ ಒಂದು ಚುನಾವಣೆಗೆ ನಾನು ಗೆಲ್ಲೇಬೇಕು.
ವೋಟರ್ಸ್ಗೆ ಒಂದು ಧನ್ಯವಾದ ಅಂತ ಹೇಳಿ.
ಓಟ ಒಂದು ಮತದಾರರಿಗೂ ಅಷ್ಟೇ ಕೈ ಹಿಡಿದ್ರು ನನ್ನ ಎಲ್ಲ ಮತದಾರರನ್ನು ಕೈ ಹಿಡಿದವ್ರು ಎಲ್ಲರೂ. ನಾನು ಯಾರನ್ನೂ ಇಂಥವ್ರನ್ನ ಅಂತ ದೋಷಣೆ ಮಾಡಲ್ಲ, ಕೈ ಹಿಡಿದವ್ರೆ. ಆ ಒಂದು ಧನ್ಯವಾದಗಳು ನನ್ನ ಮತದಾರರಿಗೂ, ನನ್ನ ಟೀಮಲ್ಲಿ ಕೆಲಸ ಮಾಡಿರೋರ್ಗೂ ಹಾಗೂ ನನ್ನ ಲೀಡರ್ಗಳಿಗೂ, ನನ್ನ ಕಾರ್ಯಕರ್ತರು, ನನ್ನ ಕಾಂಗ್ರೆಸ್ ಪಕ್ಷ.
ಕೊರಟಗೆರೆ ತಾಲೂಕು ಏ ಹೇಳಣ್ಣ.
ಒಂದ್ ನಿಮಿಷ ಅಣ್ಣ. ಇರಲಿ.
ಕೊರಟಗೆರೆ ತಾಲೂಕು TAPCMSನ ಏನಿವತ್ತು ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಇವತ್ತು ಅವಿರೋಧವಾಗಿ 5 ಮಂದಿ ಆಯ್ಕೆಯಾಗಿದ್ದರು. ಇವತ್ತು ಚುನಾವಣೆಯಲ್ಲಿ 7 ಮಂದಿ ಆಯ್ಕೆಯಾಗಿದ್ದಾರೆ. ಏನು ಇದೇ ತಿಂಗಳ ಅಕ್ಟೋಬರ್ 30ರವರೆಗೂ ಪ್ರಸ್ತುತ ಸಾಲಿನ ಏನು ಅವಧಿ ಇನ್ನೂ ಇದ್ದು, ಮುಂದೆ ಬರ್ತಕ್ಕಂಥ ನಮ್ಮೆಲ್ಲ ನೂತನ ನಿರ್ದೇಶಕರಿಗೆ ಶುಭವಾಗಲಿ. ಎಲ್ಲರೂ ಕೂಡ TAPCMSನ ಅಭಿವೃದ್ಧಿಗೆ ಶ್ರಮಿಸಲಿ ಮತ್ತು ಎಲ್ಲ ಷೇರುದಾರರ ಅಭಿವೃದ್ಧಿಗೆ ಶ್ರಮಿಸಲಿ. ಅವರ ಕಷ್ಟಗಳಿಗೆ ಸಾಲಗಳನ್ನ ಕೊಟ್ಟು ಮತ್ತು ಅದೇ ಥರ ವಸೂಲಿ ಮಾಡಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳಿ ನಾನು ಕೇಳ್ಕೊಂತ ಎಲ್ಲ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಈ ರೀತಿ ಈ ನನ್ನ ಅಧ್ಯಕ್ಷ ಆಗೋದಕ್ಕೆ ಸಹಕರಿಸಿದಂಥ ಮಾನ್ಯ ಏನು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೂ ಮತ್ತು ಸಹಕಾರ ಮಂತ್ರಿಗಳಾದಂಥ ಕೆ.ಎನ್. ರಾಜಣ್ಣ ಸಾಹೇಬರು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಚುನಾವಣೆ ಯಶಸ್ವಿಯಾಗಿ ನಡೆಯೋದಕ್ಕೆ ಮುಖ್ಯವಾಗಿ ಆ ಇಬ್ಬರು ನಮ್ಮ ಮಂತ್ರಿಗಳು ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲ ನೂತನ ನಿರ್ದೇಶಕರುಗಳು ಅತ್ಯಂತ ಯಶಸ್ವಿಯಾಗಿ ಆಡಳಿತವನ್ನು ನಡೆಸಲಿ ಮುಂದಿನ ದಿನಗಳಲ್ಲಿ ಅಂತೇಳಿ ನಾನು ಶುಭ ಕೋರ್ತೀನಿ.
ತಾವು ಕೂಡ ಅಧ್ಯಕ್ಷ.
CMSಗೆ ನೂತನವಾಗಿ ಒಂದು ಬೃಹತ್ ಮಾಲ್ ಆಗಬೇಕಿದೆ. ಅದು ಜಾಗ ಇದೆ. ಅಲ್ಲೊಂದು ನೂತನ ಬೃಹತ್ ಮಾಲ್ನ ನಿರ್ಮಾಣ ಮಾಡಿ ಇನ್ನೂ ಹೆಚ್ಚಿನ ಜನಕ್ಕೆ ಉದ್ಯೋಗವನ್ನು ಅವಕಾಶವನ್ನು ಕೊಡ್ಬೋದು, ವ್ಯಾಪಾರ ಸ್ಥಾನವನ್ನಾಗಿ ಮಾಡ್ಬೋದು. ಇನ್ನೂ ಹೆಚ್ಚಿನಾಗಿ ಮತ್ತು ಷೇರ್ದಾರರು ಇನ್ನೂ ಹೆಚ್ಚಿನ ವ್ಯವಹಾರವನ್ನು ಮಾಡಿ ಈ ಸೊಸೈಟಿಗೆ ಹೆಚ್ಚಿನ ಲಾಭವನ್ನು ಕೊಟ್ಟಾಗ ಈ ಕೆಲಸ ಮಾಡಬೇಕು ಎಲ್ಲ ನೂತನ ನಿರ್ದೇಶಕರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.